ಮಾಡಿಸ್ತೀವಿ ಅಷ್ಟೇ ಗೊತ್ತಿರೋದು ನಮ್ಗೆ. ಮುಂದೆ ಏನು ಕೆಲಸ ನಾವು ಮಾಡಿಸಿಲ್ಲ ಜಾಸ್ತಿ, ನಮಗೆ ಗೊತ್ತಿದ್ದು ಇಷ್ಟೇ.
5 ವರ್ಷಲಿದ್ದ ಮೇಟ್ ಮಾಡತ್ತಿ?
ಹಾಂ, ಮೇಟ್ ಮಾಡಿದ್ವಿ ಸರ್.
ಮೇಟ್ ಕೆಲಸ ಏನಪ್ಪ?
ಮೇಟ್ ಕೆಲಸ ಮೊದಲು NMR ತಗೊಂಡು ಕೆಲಸ ಮಾಡ್ತೀವಿ ಸರ್.
ಮೊದಲು ಏನ್ ಮಾಡ್ತೀನಿ ಫಸ್ಟ್? NMR direct ಕೊಟ್ಬಿಡ್ತಾರಂಗ?
ಇಲ್ಲ ಸರ್, 6 ಫಾರ್ಮ್ ಕೊಡ್ತೀವಿ ಸರ್.
6 ಫಾರ್ಮ್ ಯಾರಿಗೆ ಕೊಡ್ತೀವಿ? 6?
6 ಫಾರ್ಮ್ ಬರ್ದು ನಾವು ಅಯ್ಯಪ್ಪ ಅವ್ರ ಕೈ ಕೊಡ್ತೀವಿ ಸರ್. ಹಾಂ, ಪಂಚಾಯತಿ ಕೊಡ್ತೀವಿ ಸರ್.
ಸರ್, 6 ಅಂದ್ರೆ ಏನದು?
6 ಸರ್ ಅಂದ್ರೆ ನಾವು ಲೇಬರ್ದ ಹೆಸರು ಬರ್ಕೊಡೋದು ಸರ್.
ಅದನ್ನ ಒಂದು ಪಟ್ಟಿ ಮಾಡಿ
ಪಟ್ಟಿ ಮಾಡ್ಕೊಡೋದು ಸರ್, 6 ಅಂತ.
ಅಂದ್ರೆ ಕೆಲಸಕ್ಕಾಗಿ ಬೇಡಿಕೆ.
ಕೆಲಸಕ್ಕಾಗಿ ಬೇಡಿಕೆ ಸರ್ ಕೊಡ್ತೀವಿ.
ಇಷ್ಟು ಮಂದಿ ಕೆಲಸ ಬೇಕಂತೇಳಿ ನೀವು ಕೊಡ್ತೀರಿ.
ಹೌದು ಸರ್.
ನಿಮ್ಮ ತಂಡದಾಗ ಎಷ್ಟು ಮಂದಿ ಇದಾರೆ?
ನಮ್ಮ ತಂಡದಲ್ಲಿ ಸರ್ 100 ಜನ ಇದೆ ಸರ್. ಮಾಡಿಸ್ತೀವಿ ಸರ್. ಆಗತ್ತೆ ಸರ್, ಆದ್ರೆ ನಮ್ ಬಿಟ್ಟು ಯಾರು ಹೋಗಲ್ಲ ಸರ್, ನನ್ನ ಕಡೆಯಿಂದ ಯಾರು ಹೋಗೋದಿಲ್ಲ ಸರ್.
ಕೇಳಿಸೋಲ್ತೇನೆ ನನ್ನ ಮೈಕ್ ಧ್ವನಿನ ಮೈಕಿನ ಜೋರು ಐತಿ. ಈಗ ಎಲ್ಲರೂ ನೀ 100 ಮಂದಿಗೆ ಕೆಲಸಕ್ಕೆ ಅರ್ಜಿ ಕೊಟ್ಟಿ.
ಹಾಂ ಸರ್.
100 ಮಂದಿ ಕೆಲಸ ಕೊಡ್ತಾರೆ ಪಿಡಿಯೋರು?
100 ಜನ ಕೊಡ್ತಾರೆ ಸರ್.
100 ಮಂದಿ ಕೊಡ್ತಾರೆ?
ಹಾಂ, ಕೊಡ್ತಾರೆ ಸರ್.
ಯಾರು ಬಿಟ್ಟಿಲ್ಲ?
ಯಾರು ಬಿಡಿಲ್ಲ ಸರ್, ಎಲ್ಲರಿಗೂ ಕೊಡ್ತಾರೆ ಸರ್.
ಒಳ್ಳೆ, ಒಳ್ಳೆ.
ಆ ಪಗಾರ ಸರ್ ಬಜೆಟ್ ಇತ್ತಂದ್ರೆ ಹಿಂದಲೇ ಬೀಳುತ್ತೆ ಸರ್, ಒಂದು ವಾರದಲ್ಲೇ ಬೀಳುತ್ತೆ ಸರ್. ಬಜೆಟ್ ಇತ್ತಂದ್ರೆ ಬೀಳುತ್ತೆ, ಬಜೆಟ್ ಇರ್ಲಿಕ್ಕಂದ್ರೆ ಒಂದು ತಿಂಗಳಾಗ್ಬೋದು, ಒಂದೂವರೆ ತಿಂಗಳಾಗ್ಬೋದು ಸರ್.
ಇದು ಹೆಂಗಾಗೈತಂದ್ರ
ಹೇಳಲಿಕ್ಕೆ ಆಗ್ತಾ ಇಲ್ಲ.
ಅದನ್ನ ಸೌಲಭ್ಯ ಅಂತ ದೊರಕಿಸ್ಕೊಟ್ಟಿಲ್ಲ ಎಮ್ಮನವ್ರು. ಅದನ್ನ ತನ್ನ ದಿನನಿತ್ಯದ ಕೆಲಸ ಅಂತ ದೊರಕಿಸ್ಕೊಟ್ಟನು. ಅವ ತನ್ನ ಜೊತೆಗಿರ್ತಕ್ಕಂಥ ವಿಶೇಷ ಚೇತನರನ್ನ ಕರ್ಕೊಂಡು ಕೆಲ್ಸಕ್ಕೆ ಹೋಗ್ತಾನ.
ತನ್ನದು ಏನು ಉಳಿದ ಲೇಬರ್ಸ್ ಅದಾರ ಅವ್ರ ಜೊತೆಗೇನ ಈ ವಿಶೇಷ ಚೇತನರನ್ನು ಸಹಿತ ಹಾಕೊಂಡು ಮೆಜರ್ಮೆಂಟ್ ಬರುವಂಗ ಕೆಲಸ ಮಾಡಿಸಿ ಅವ್ರಿಗೂ ಸಹಿತ NMR ಕೊಡಿಸಿದ್ವಿ. ಯಾರ್ಯಾರು ವಿಶೇಷ ಚೇತನದವ್ರಿಗೆ ಪೇಮೆಂಟ್ ಆಗ್ಲಾರ್ದೈತನಪ್ಪ?
ಇಲ್ಲ ಸರ್, ಎಲ್ಲರಿಗೂ ಆಗಿದೆ ಸರ್.
ಮತ್ತೆ ಪೇಮೆಂಟ್ ಹಾಕ್ಬೇಕಂದ್ರೆ ಅವ್ರ ಕೆಲಸ ಬಂದೈತಿ?
ಹಾಂ, ಬಂದೈತೆ ಸರ್.
ಕೆಲಸದ ಪ್ರಮಾಣ ಬಂದೈತಿ?
ಕೆಲಸದ ಪ್ರಮಾಣ ಬಂದೈತೆ ಸರ್.
ಅಂದ್ರೆ ನೀನು ಉಳಿದ ಲೇಬರ್ಸು ಆ ಕೆಲಸದ ಪ್ರಮಾಣ ಅದ್ರ ಕವರ್ ಮಾಡಿ ಕೊಡ್ತಾರೆ.
ಹಾಂ, ಅದ್ರಾಗ ಕವರ್ ಮಾಡ್ಕೊಡ್ತಾರೆ ಸರ್.
ಆ ಥರ ಅದು ವಿಶೇಷ ಅಂತ ಕೊಟ್ಟಿ ನಾವು, ತನ್ನ ದಿನನಿತ್ಯದ ಕೆಲಸ ಅಂತೇಳಿ ಅದನ್ನು ಮಾಡಿಸ್ಕೊಟ್ಟಾನ. ಬೇರೆ ಇನ್ನೊಬ್ರು ಮೇಟ್ ಕರ್ಸಿ.
ಹಾಂ ಸರ್.
ವಿಶೇಷ ಚೇತನರಿಗೆ ಈಗ ನೀವು ಎಷ್ಟು ದಿನ ಮಾನವ ದಿನಗಳನ್ನ ಕೊಡಿಸ್ತೀರಿ?
7 ದಿನ ಸರ್.
ವಿಶೇಷ ಚೇತನರಿಗೆ 7 ದಿನ, ಹೆಚ್ಚಿಗೆ ಇದೆಯಾ?
ಹೆಚ್ಚಿಗೆ ಇಲ್ಲ ಸರ್, 7 ದಿನನೇ ಕೊಡ್ತಾರೆ.
ಮೂಲಕ ಚೇತು.
ವರ್ಷ ಸರ್.
ಒಂದು ವರ್ಷದಾಗ 7 ದಿನ ಕೊಡ್ತಾರೋ ಅಥವಾ ನಿಮಗೆ ಒಂದು ವರ್ಷದಾಗ 7 ದಿನ ಕೊಡ್ತಾರೋ ಅಥವಾ ನಿಮ್ಗೆ ಏನು ಇನ್ನೂ ಅದಕ್ಕಿಂತ ಹೆಚ್ಚಿಗೆ ಕೆಲಸ ಕೊಡ್ತಾರೆ?
ಒಂದು ಆರ್ಥಿಕ ವರ್ಷದಲ್ಲಿ ಒಂದು 100 ದಿನ.
ವಿಶೇಷ ಚೇತನ ಓದಿರ್ತಾರೆ. ಈ ಬಡ ಮಕ್ಕಳಿಗೆ ಅಂತ ಒಬ್ಬೊಬ್ರು ಸ್ಕೂಲಿಗೆ ಹೋಗಿಲ್ಲ ಸರ್, ಸ್ಕೂಲಿಗೆ ಹೋಗಿರ್ತಾರೆ, ಅವ್ರಿಗೆ ಹೋಗೋಕ್ಕಾಗಲ್ಲ ಸರ್. ಅಂಥವ್ರು ನಮ್ಮ ಕಡೆಯಿಂದ ಅವ್ರಿಗೆ ಅಲ್ಲೇ NRGದಲ್ಲಿ ಓದೋದಕ್ಕೆ ಏನಾದ್ರು ಅವಶ್ಯಕತೆ ಮಾಡ್ಕೊಳ್ಬೇಕು ಸರ್.
ಕೆಲಸ ಮಾಡಕ್ಕೆ ಆಟ ಆದ್ರು ಹೊತ್ತು ನಾನು ಕುಂತು ಪಾಠ ಹೇಳ್ಕೊಡ್ತೀನಲ್ಲ ಅಂತ.
ನನ್ನ ಹೆಸರು ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರಿಗೆ ನನ್ನ ನಮಸ್ಕಾರ, ಹೃದಯಪೂರ್ವಕ ನನ್ನ ನಮಸ್ಕಾರಗಳು. ಆದಷ್ಟು ಬಲ್ಕುಂದಿ ಪಂಚಾಯತಿಲಿಂದ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಂತ ಎಲ್ಲ PDO ಸರ್ಗೆ ಆಯ್ತು ಮತ್ತೆ ಎಲ್ಲ ಸದಸ್ಯರಿಗೆ ಆಯ್ತು ನನ್ನ ಹೃದಯಪೂರ್ವಕ ವಂದನೆಗಳು. ಇದೇ ರೀತಿಯಾಗಿ ಹೆಚ್ಚಿನ ಕೆಲಸ ನಮ್ಗೆ ಇನ್ನೂ ಈ ಗ್ರಾಮದಲ್ಲಿ ಸಿಗ್ಬೇಕಂತ ನಾವು ಬೇಡಿಕೆ ಇಡ್ತೀವಿ PDO ಸರ್ಗೆ. ಈಗ 2-3 ತಿಂಗಳಾಯ್ತು, ಇನ್ನೂ ಕೆಲಸ ಇಲ್ಲ ನಮ್ಗೆ. ಹೆಚ್ಚಿನ ಇನ್ನೂ ಇಷ್ಟೊಂದು ತಿಳ್ಕೊಂಡು ಇಷ್ಟೊಂದೆಲ್ಲ ಮಾಹಿತಿ ಕೊಡ್ತಾರೆ ಸರ್ ನಮ್ಮ ಸರ್, ಯಾಕೆ ನಮ್ಗೆ ಇನ್ನೂ ಕೆಲಸ ಕೊಡ್ತಾ ಇಲ್ಲ ಅಂತ ನಮ್ಗೆ ಬೇಜಾರು. ಹಾಗಾಗಿ ಒಂದಿಷ್ಟು ಮೇಟ್ಗಳು ಯಾರೂ ಬಂದಿಲ್ಲ. ಇನ್ನೊಂದಿಷ್ಟು ಮೇಟ್ಗಳು ನಾವು ತಿಳ್ಕೊಂಡ್ರೆ ಇದು ಈ ಫಂಕ್ಷನ್ ನಮ್ಗೆ ಸಿಗೋದಿಲ್ಲ. ಬೇರೆ ಬೇರೆ ಮಾಹಿತಿನೂ ನಮ್ಗೆ ಬರ್ತಿರ್ತಾವೆ, ಬೇರೆ ಬೇರೆ ಮಾಹಿತಿನೂ ನಮ್ಗೆ ಸಿಗ್ತಿರ್ತೈತಿ. ಇದ್ರೊಳಗೆ ಭಾಗವಹಿಸ್ಬೇಕಂತೇಳಿ ನಾವು ಬಂದೀವಿ ಇಲ್ಲಿ. ಆದಷ್ಟು ನಮ್ಮ ಮೇಟ್ ಕೆಲಸ ಮಾಡೋದಂದ್ರೆ ಏನು, ನಮ್ಮ ಕರ್ತವ್ಯ ಅಂದ್ರೆ ಫಸ್ಟ್ ಜಾಬ್ ಕಾರ್ಡ್ ಇಲ್ಲಾರ್ದವ್ರಿಗೆ ಜಾಬ್ ಕಾರ್ಡ್ ಮಾಡಿಸ್ಕೊಡೋದು, ಆ ನಂತರ 6 ಫಾರ್ಮ್ ಒಳಗೆ ಅವ್ರ ಹೆಸರು ತುಂಬಿ ಕೊಡೋದು, ಅದರೊಳಗೆ 15 ದಿವಸ ಒಳಗೆ ಕೆಲಸ ಕೊಟ್ರ ಕೆಲಸ ಮಾಡ್ತೀವಿ, ಕೆಲಸ ಕೊಡ್ಲಿಲ್ಲ ಅಂದ್ರೆ ನಿರುದ್ಯೋಗ ಭತ್ತ ಅಂತ ಅರ್ಜಿ ಹಾಕೋದಿರುತ್ತೆ, ಅದನ್ನ ಹಾಕಿಸ್ಬೇಕಾದ್ರೆ ಇಲ್ಲಿವರೆಗೂ ನಾವು ನಿರುದ್ಯೋಗ ಭತ್ತಕ್ಕ ಅರ್ಜಿ ಹಾಕಿಲ್ಲ. ಯಾಕಂದ್ರೆ ನಮ್ಮ PDO sir ಮೇಲೆ ನಮ್ಗೆ ನಂಬಿಕೆ ಐತೆ ಅಂತೇಳಿ ನಾವು ನಿರುದ್ಯೋಗ ಭತ್ತಕ್ಕೆ ಹಾಕಿಲ್ಲ. ಅದು ಹಾಕುವಂತ ಅವಕಾಶ ಮಾಡ್ಕೊಡ್ಬೇಡ್ರಿ ಅಂತ ನಾವು ನಿಮ್ಮಲ್ಲಿ ಮನವಿ ಕೇಳ್ಕೊಂತ ಇದ್ದೀವಿ ಸರ್. ಸರ್, ನಾವು ಮುಂದೆ ಈಗ ನಮಗೊಬ್ರು ಗ್ರಾಫಿಕ್ಸ್ಲಿಂದ ಅಭಯ್ ಸರ್ ಅಂತ ಕೆಲಸ ಮಾಡಿಸ್ತೀವಿ ಸರ್. ನಾನು ಅಲ್ಲಿ ರಾಯಚೂರೊಳಗ ರಾಜ್ಯ ಮಹಿಳಾ ಒಕ್ಕೂಟದಲ್ಲಿ ಮಹಿಳೆಯರ ಪರವಾಗಿ ಕೆಲಸ ಮಾಡ್ತಾ ಇರ್ತೀವಿ. ಇಲ್ಲಿ ಕಿಶೋರಿಯರ ಮಕ್ಕಳ ಪರವಾಗಿ ಕೆಲಸ ಮಾಡ್ತೀವಿ, ಗರ್ಭಿಣಿಯರ ಕೆಲಸ ಮಾಡ್ತಿರ್ತೀವಿ. ಆನಂತರ ಬಾಣಂತಿಯರ ಕೆಲಸ, ಅಂಗನವಾಡಿ ಏನಾರ ಸರ್ವೆ ಇತ್ತಂದ್ರ ಸರ್ವೆ ಕೆಲಸ, ಇವೆಲ್ಲ ನಮ್ಗ ನಾನಾ ತರ ರೀತಿಲಿಂತ ನಮ್ಗ ಸರ್ವೆ ಕೊಡ್ತಾರೆ ಸರ್ ಅವರು. ಆ ಕೆಲಸ ಮಾಡಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಯಾವ ಕೆಲಸ ಸಂದರ್ಭ
ಸಹಿತ ಬಹಳ ಒಂದು ಇನ್ಫಾರ್ಮೇಟಿವ್ ಇರತಕ್ಕಂಥದ್ದು. ಬಾರ್ಕೋಡ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವಂಥದ್ದಿತ್ತು, ಅವಾಗ ತಯಾರು ಮಾಡಿದ್ದಿದ್ದು. ಈಗ ಆಲ್ರೆಡಿ ಅದು ಲಾಗಿನ್ ಲಾಕ್ ಆಗೈತಿ. ಈಗ ಡೈರೆಕ್ಟ್ ಪಂಚಾಯತಿ ಲಾಗಿನ್ ಒಂದ ಐತಿ. ನೆಕ್ಸ್ಟ್ ಇನ್ನೊಂದು ನಾಟಕ ಇತ್ತು ಅನ್ಕೊಂಡೆ ನಾನು.